ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ನಮಸ್ಕಾರ. ಓಕೆ, ಇವಾಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸುಮಾರು ಹನ್ನೊಂದು ಗಂಟೆ ನಲವತ್ತೈದು ನಿಮಿಷ ಆಗಿದೆ. ಮಧ್ಯಾಹ್ನ ಇನ್ನೂ ಆಗಲಿಲ್ಲ, ಹನ್ನೆರಡು ಗಂಟೆ ಆದರೆ ಮಧ್ಯಾಹ್ನ ಅನ್ಕೋಬೋದು, ಆದರೆ ಹನ್ನೆರಡು ಗಂಟೆ ಆಗಲಿಲ್ಲ. ಹನ್ನೆರಡು ಗಂಟೆ ಆದಮೇಲೆ ಪಿ ಎಮ್ ಆಗುತ್ತೆ. ಎ ಎಮ್ ಇರೋದು ಟೈಮಿಂಗ್ಸು ಪಿ ಎಮ್ ಆಗುತ್ತೆ. ಇವತ್ತು ಬಂದು ಇನ್ನೂ ಎ ಎಮ್ ಎಲ್ಲೇ ಇದೆ. ಓಕೆ, ಇವತ್ತೇನಪ್ಪ ವಿಷಯ ಅಂದರೆ, ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಏನಪ್ಪ ಅಂತ ಹೇಳಿದ್ರೆ, ಅಣ್ಣ ನಿಮ್ದು ಯಾವ ಊರು, ಬ್ರೋ ನಿಮ್ದು ಯಾವ ಊರು, ತಮ್ಮ ನಿಮ್ದು ಯಾವ ಊರು, ವೆಂಕಟೇಶ್ ನಿಮ್ದು ಯಾವ ಊರು, ನೀವು ಯಾರು, ಹೇಗೆ ಬಂದ್ರಿ, ಯೂಟ್ಯೂಬ್ ಜರ್ನಿ ಹೇಗೆ ಶುರುವಾಯಿತು, ನಿಮ್ಮ ಕತೆ ಹೇಳ್ರಿ, ನಿಮ್ಮ ಸ್ಟೋರಿ ಹೇಳ್ರಿ ಅಂತ ಸಿಕ್ಕಾಪಟ್ಟೆ ಒಂದು ಕಮೆಂಟ್ಗಳು ಬರ್ತೈತೆ. ಓಕೆ, ನಮ್ಮ ಸಬ್ಸ್ಕ್ರೈಬರ್ಸ್ ಅಲ್ವಾ ಕೇಳಿರೋದು ಪ್ರಶ್ನೆ, ಅವರು ಪ್ರಶ್ನೆ ಕೇಳೋಕ್ಕೆ ಇರೋದು, ನಾನು ಉತ್ತರ ಕೊಡೋಕ್ಕೆ ನಾನು ಇರೋದು ಅಲ್ವಾ. ಇದೇ ನನ್ನ ಒಂದು ಕೆಲಸ. ಏನಪ್ಪ ಅಂದರೆ, ನನ್ನ ಬಗ್ಗೆ ಇಷ್ಟು ತಿಳ್ಕೊ ಹೇಳ್ತಾ ಕೇಳ್ತಾ ಇದ್ದಾರೆ, ಒಂದ್ಸರಿ ನಮ್ಮ ಅದ್ರಗೋಸ್ಕರ ನಾನು ಒಂದು ವಿಡಿಯೋನೇ ಮಾಡೋಣ ಅಂದ್ಬಿಟ್ಟು ಇವತ್ತು ವಿಡಿಯೋನ ಶುರು ಮಾಡಿದ್ದೀನಿ. ಬನ್ನಿ, ಇವತ್ತು ನಮ್ಮ ಊರೇನು, ನನ್ನ ಕುಲ ಏನು, ನನ್ನ ಗೋತ್ರ ಏನು, ಪ್ರ ಪಕ್ಕ ಎಲ್ಲ ನಿಮಗೆ ಡೀಟೇಲ್ಸ್ ಇವತ್ತು ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ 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 ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ತುಂಬ ಎಲ್ಲ ವಿಡಿಯೋಗಳಲ್ಲೂ ಹೇಳ್ತೀವಿ ಹೇಳ್ತೀನಿ ಲೈಕ್ ಮಾಡಿರಿ ಲೈಕ್ ಮಾಡಿರಿ ಅಂದರೆ, ಆದರೆ ಯಾರು ಕೂಡ ಮಾಡೋದಿಲ್ಲ. ಅದು ಅಟ್ಲೀಸ್ಟ್ ನೀವಾದರೂ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಬನ್ನಿ, ಇವತ್ತು ನನ್ನ ಕುಲ ಗೋತ್ರ ಎಲ್ಲ ಹೇಳ್ತೀನಿ, ನಮ್ಮ ಊರು ಯಾವುದು, ಎಲ್ಲ ಪ್ರತಿಯೊಂದು ಡೀಟೇಲ್ಸ್ ನಿಮ್ಮ ಮುಂದೆ ಇವತ್ತು ಸಿಗುತ್ತೆ. ಓಕೆ, ನಮ್ಮ ಊರು ಬಂದು ಏನಂದರೆ, ನಮ್ಮ ಜಿಲ್ಲೆ ಬಂದು ಚಿಕ್ಕಬಳ್ಳಾಪುರ ಜಿಲ್ಲೆ, ಶಿಡ್ಲಘಟ್ಟ ತಾಲೂಕು. ಪಕ್ಕದಲ್ಲಿ ಶಿಡ್ಲಘಟ್ಟದಿಂದ ಸುಮಾರು ಒಂದು ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ. ನಾನು ಒಂದು ಹಳ್ಳಿನಲ್ಲಿರೋದು. ಅಂದರೆ ನಮ್ಮದು ಹಳ್ಳಿ ಅಂತಲೂ ಹೇಳೋಕ್ಕಾಗಲ್ಲ, ಒಂಥರ ಹೋಬಳಿ. ಸುತ್ತಮುತ್ತ ಇರೋ ಒಂದು ಹಳ್ಳಿಗಳಿಗೆಲ್ಲ ಏನಾದ್ರು ಇಂಪಾರ್ಟೆಂಟ್ ಐಟಮ್ಗಳೇನೋ ತಗೋಬೇಕಂದ್ರೆ ನಮ್ಮೂರಿಗೆ ಬರಬೇಕು. ಒಂಥರ ಹೋಬಳಿ ಅಂತಲೇ ಹೇಳ್ಬೋದು ನಮ್ಮದು. ಓಕೆ, ಆ ಊರಲ್ಲಿ ನಾನು ವಾಸ ಮಾಡ್ತಾ ಇರೋದು. ನಾನು ಓದಿರೋದು ಜಸ್ಟ್ ಜಾಸ್ತಿ ಏನು ಡಿಗ್ರಿ ಪಗ್ರಿ ಏನು ತಗೊಂಡಿಲ್ಲಪ್ಪ ನಾನು. ಡಿಗ್ರಿ ಅದೇನೇನೋ ಹೇಳ್ತಾರೆ ಅಲ್ವಾ, ಇನ್ನು ಏನೇನೋ ಹೇಳ್ತಾರೆ. ಈ ಯಾರನ್ನ ಹುಡುಗರನ್ನ ಏನಪ್ಪ ಓದ್ತಾ ಇದೆಯಾ ಅಂತ ಅವ್ರು ಏನೇನೋ ಹೇಳ್ತಾರೆ, ಬಿ ಎಮ್ ಬಿ ಕಾಮ್ ಅಂತೆ, ಅದು ಏನೇನೋ ಹೇಳ್ತಾರೆ, ನಮಗೊಂದು ಅರ್ಥ ಆಗೋದಿಲ್ಲ. ಓಕೆ, ನಾವು ಆ ಥರ ಏನನ್ನ ಕ್ವಶನ್ ನಾವು ಕೇಳಿದಾಗ ಅವ್ರು ಆನ್ಸರ್ ಮಾಡಿದಾಗ ನಾವು ಇನ್ನೇನು ಮಾಡೋದು, ಗೊತ್ತಿಲ್ವಲ್ಲ, ಅದಕ್ಕೆ ಗೊತ್ತಿಲ್ಲ ಅಂತ ಅದೇನಪ್ಪ ಗೊತ್ತಿಲ್ಲ ನನಗೆ ಅಂತ ಕೇಳೋ ಬದಲು, ಮಾನ ಕೆಡ್ಸ್ಕೊಳೋ ಬದಲು, ಅದ್ರ ಬದಲು ಹ್ಞೂ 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 ಅಂದ್ಕೊಂಡು ಇರೋದೇ ಬೆಸ್ಟ್ ಅಲ್ವಾ. <laughs> ಏನಂದರೆ ನನ್ನ ಒಂದು ಜೀವನದ್ದು ಒಂದು ಸಣ್ಣದಾಗಿ ಒಂದು ವ್ಲಾಗ್ ಮಾಡೋಣ ಅನಿಸ್ತು, ಅದಕ್ಕೆ ಇವತ್ತು ವಿಡಿಯೋನ ಶುರು ಮಾಡಿದ್ದೀನಿ. ಏನಪ್ಪ ಅಂದರೆ, ನಾನು ಓದಿರೋದು ಜಾಸ್ತಿ ಏನು ಓದಿಲ್ಲ, ನಾನು ಓದಿರೋದು S L C. S L C ಓದ್ಬಿಟ್ಟು ನನಗೆ ತೋಟದ ಮೇಲೆ ಸಿಕ್ಕಾಪಟ್ಟೆ ಒಂದು ಇಂಟ್ರೆಸ್ಟ್ ಇತ್ತು. ಅದಾದಮೇಲೆ ತೋಟ ತೋಟ ಕೆಲ್ಸಕ್ಕೆ ನಾನು ಬಂದೆ, ತೋಟ ಮಾಡ್ಕೊಂಡು ಇದೇ ರೀತಿಯಾಗಿದ್ದೆ. ಯೂಟ್ಯೂಬ್ಗೆ ಅದಾದಮೇಲೆ ಇನ್ನೊಂದು ಕೂಡ ಕಮೆಂಟ್ ಬಂದಿದೆ. ಏನಪ್ಪ ಅಂತ ಹೇಳಿದ್ರೆ, ಯೂಟ್ಯೂಬ್ಗೆ ಎಂಟ್ರಿ ಹೇಗೆ ಕೊಟ್ರಿ, ನಿಮ್ಗೆ ಯಾರು ತೋರಿಸ್ಕೊಟ್ರು ಅಂತ ಒಂದು ಕಮೆಂಟ್ ಬಂದಿದೆ. ಅದಾದಮೇಲೆ ಯೂಟ್ಯೂಬ್ ಹೇಗೆ ಜರ್ನಿ ಶುರುವಾಯಿತು ನಿಮ್ಮದು ಅಂತ ಕೇಳಿದ್ರು. ಏನಂದರೆ, ನನ್ನ ಒಂದು ಯೂಟ್ಯೂಬ್ ಜರ್ನಿ ಶುರುವಾಗಿದ್ದು ಸುಮಾರು ಎರಡು ಸಾವಿರದ ಇಪ್ಪತ್ತು ನವೆಂಬರ್ ಹದಿನಾಲ್ಕನೇ ತಾರೀಕು ಶನಿವಾರ ಸಂಜೆ ನಾಲ್ಕು ಗಂಟೆಗೆ ನನ್ನ ಫಸ್ಟ್ನೇದಾಗಿ ವಿಡಿಯೋ ಅಪ್ಲೋಡ್ ಆಗುತ್ತೆ. ಅದಕ್ಕಿಂತ ಮುಂಚೆ ನಾವೆಲ್ಲ ಇಕ್ಕೊಂಡಿದ್ರಿ ಸ್ಕ್ರೀನ್ ಟಚ್ಚು, ಆದರೆ ಈ ನೆಟ್ಟು, ವಾಟ್ಸಪ್ಪು, ಫೇಸ್ಬುಕ್ಕು ಇವ್ಯಾವೂ ಕೂಡ ಇರಲಿಲ್ಲ ಕಣ್ರಿ. ಏನಪ್ಪ ಅಂದರೆ ನಾವು ಬೇರೆ ಗೇಮುಗಳಾಡೋದು, ಕಾಲ್ ಮಾಡೋದು ಇದೇ ರೀತಿಯಾಗಿತ್ತು. ಈ ಜಿಯೋ ಯಾವಾಗ ಫ್ರೀ ಬಿಟ್ರು ನೋಡಿ, ಆವಾಗ ನಾವು ಬಂದಿದ್ದು ಇದಕ್ಕೆಲ್ಲ. ಅದಕ್ಕಿಂತ ಮುಂಚೆ ಯಾವುದೇ ರೀತಿಯಾಗಿ ಇರಲಿಲ್ಲ. ಅದಾದಮೇಲೆ ಜಿಯೋ ಬಂದಮೇಲೆ ಮಾಮೂಲಿ ಫೇಸ್ಬುಕ್ ಅಂತೆ, ವಾಟ್ಸಪ್ ಅಂತೆ, ಯೂಟ್ಯೂಬ್ ಅಂತೆ, ಇದೇ ರೀತಿಯಾಗಿ ನೋಡ್ಕೊಂಡು ನಾನು ಟೈಮ್ ವೇಸ್ಟ್ನ ಮಾಡ್ತಿದ್ದೆ. ಸೋಷಿಯಲ್ ಮೀಡಿಯಾ ಇದೇ ರೀತಿಯಾಗಿ ಟೈಮ್ನ ವೇಸ್ಟ್ ಮಾಡ್ತಿದ್ದೆ. ಇದೇ ರೀತಿಯಾಗಿ ಟೈಮ್ನ ವೇಸ್ಟ್ ಮಾಡ್ಕೊಂಡಿದ್ದಾಗ ಯೂಟ್ಯೂಬ್ನ ನೋಡ್ತಾ ಇದ್ರಿ, ತುಂಬ ಜನ ಮಾಡ್ತಾಯಿದ್ರು ಆಗ್ಲೇ. ಅವಾಗ ನಾನೇನು ಅಂದ್ಕೊಂಡೆ ಅಂತ ಹೇಳಿದ್ರೆ, ಯೂಟ್ಯೂಬ್ನ ಮಾಡಬೇಕಂದ್ರೆ, ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಬೇಕಂದ್ರೆ, ಇವಾಗ ಟಿ ವಿ ನ್ಯೂಸ್ ಚಾನಲಲ್ಲೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗುಗಳು, ಕ್ಯಾಮ್ರಾಗಳು, ಮೈಕುಗಳು, ಆ ರೀತಿಯಾಗೆಲ್ಲ ಇಟ್ಟಿರ್ತಾರಲ್ವ, ಆ ರೀತಿಯಾಗಿ ಇರ್ಬೋದು ಇದು ಯೂಟ್ಯೂಬು ಅಂತ ನಾನು ನನ್ನ ಒಂದು ಊಹೆ, ಆ ಥರ ನಾನು ತಿಳ್ಕೊಂಡಿದ್ದೆ. ಅದಾದಮೇಲೆ ಗೊತ್ತಾಯಿತು ಇದು ಯೂಟ್ಯೂಬ್ ಮಾಡೋದಕ್ಕೆ ಒಂದು ಹಂಡ್ರೆಡ್ ಆ್ಯಂಡ್ರಾಯ್ಡ್ ಹಂಡ್ರೆಡ್ ಫೋನ್ ಅಲ್ಲ, ಹಂಡ್ರೆಡ್ ಫೋನ್ಗಳಲ್ಲ, ಆ್ಯಂಡ್ರಾಯ್ಡ್ ಫೋನ್ ಇದ್ದರೆ ಸಾಕು ಅಂತ ನನಗೆ ಗೊತ್ತಾಯಿತು. ಹೇಗಪ್ಪ ಅಂತ ಹೇಳಿದ್ರೆ ಅದು ನಮ್ಮ ಅಕ್ಕ ನನಗೆ ತಿಳಿಸ್ಕೊಟ್ಟಿದ್ದು. ಯಾಕಂತ ಹೇಳಿದ್ರೆ ಅವರು ಕೂಡ ಒಬ್ಬ ಯೂಟ್ಯೂಬ ಯೂಟ್ಯೂಬರು, ಅವರು ಕೂಡ ಒಬ್ಬ ಒಬ್ಬರು ಯೂಟ್ಯೂಬರು. ಅವರು ಬಂದು ಫಸ್ಟ್ನೇದಾಗಿ ಅವ್ರು ಶುರು ಮಾಡಿದ್ರು. ಅದಾದಮೇಲೆ ಅವ್ರು ನನಗೆ ಹೇಳಿದ್ರು, ವೆಂಕ್ ಅವರು ಸ್ಟಾರ್ಟ್ ಮಾಡಿ ಸುಮಾರು ವರ್ಷಗಳ ಸುಮಾರು ದಿನಗಳೇ ಆಗಿತ್ತು. ಅದಾದಮೇಲೆ ನನಗೆ ಹೇಳಿದ್ರು, ವೆಂಕಟೇಶ ಈ ಥರ ಮಾಡು ಯೂಟ್ಯೂಬು, ಸುಮ್ಮನೆ ಕೂತ್ಕೊಂಡಿರ್ತೀಯ, ಸುಮ್ಮನೆ ಕೆಲಸ ಮಾಡ್ತೀಯ, ಮನೆಗೆ ಹೋಗ್ತೀಯ, ಬರ್ತೀಯ, ಇದೇ ಇದೇ ಆಗೋಯ್ತಲ್ವಾ ಆಗೋಯ್ತಲ್ವಾ ಅದ್ರ ಬದಲು ಇದನ್ನು ಕೂಡ ಮಾಡು, ಅದ್ರ ಜೊತೆಗೆ ನಿನ್ನ ತೋಟದಲ್ಲಿ ಏನು ಕೆಲಸ ಮಾಡ್ತೀಯ ಅದನ್ನು ಸೇರಿಸಿ ಮಾಡು ಅಂತ ಅವರು ಸಜೆಸ್ಟ್ ಮಾಡಿದ್ರು. ಫಸ್ಟ್ನೇದಾಗಿ ಫಸ್ಟ್ನೇದಾಗಿ ಅವರು ಸಜೆಸ್ಟ್ ಮಾಡಿದ್ರು. ಅದಾದಮೇಲೆ ಹೆಂಗೆ ಮಾಡೋದು ಯೂಟ್ಯೂಬ್, ಯೂಟ್ಯೂಬ್ನ ಕ್ರಿಯೇಟ್ ಮಾಡೋಕ್ಕೆ ಬರೋಲ್ಲ, ಏನೇನೋ ಮಾಡಬೇಕು ಅಂತ ಅವಾಗ. ಇವಾಗಂದರೆ ಎಲ್ಲ ಆಲ್ಮೋಸ್ಟು ಗೊತ್ತು, ಆದರೆ ಅವಾಗ ಬಂದು ಏನು ಕೂಡ ನಮ್ಗೆ ಗೊತ್ತಿರಲಿಲ್ಲ. ಯೂಟ್ಯೂಬ್ ಬಗ್ಗೆ ಒಂದು ಗಂಧ ಗಾಳಿ ಏನೂ ಕೂಡ ಗೊತ್ತಿರಲಿಲ್ಲ ನನಗೆ. ಆಗ ಬಂದು ಎಲ್ಲ ನಮ್ಮ ಅಕ್ಕನೇ ಮಾಡ್ಕೊಳ್ರು, ಚಾನಲ್ನ ಕ್ರಿಯೇಟ್ ಮಾಡ್ಕೊಳ್ರು. ಮತ್ತು Venky's Village Life YouTube channel ಅಂತ ಅವರು ಕೂಡ ಅದೇ ಅವರೇ ನಾಮಕರಣ ಮಾಡಿದ್ದು ಫಸ್ಟ್ನೇದಾಗಿ. ಅದಾದಮೇಲೆ ನನ್ನ ಜರ್ನಿ ಶುರುವಾಯಿತು. ನನ್ನ ಜರ್ನಿ ಶುರುವಾದಾಗ ಫಸ್ಟ್ ಸ್ಟಾರ್ಟಿಂಗ್ ಡೇಸು ನನಗೆ ಅಷ್ಟು ಆಸಕ್ತಿ ಇರಲಿಲ್ಲ ಕಣ್ರಿ ಯೂಟ್ಯೂಬ್ ಮೇಲೆ. ಯಾಕಂತ ಹೇಳಿದ್ರೆ ಏನೋ ಒಂದಿನ ಮಾಡಿದ್ರೆ ವಾರ ಮಾಡ್ತಾರಿಲ್ಲ, ವಾರಕ್ಕೊಂದು ಸರಿ ಮಾಡ್ತಿದ್ದೆ, ತಿಂಗ್ಳಿಗೊಂದು ಸರಿ ಮಾಡ್ತಿದ್ದೆ, ಒಂದ್ಸರಿ ಮೂರು ತಿಂಗಳು ಬಿಟ್ಬಿಟ್ಟಿದ್ದೆ, ಒಂದ್ಸರಿ ಆರು ತಿಂಗಳು ಕೂಡ ಬಿಟ್ಬಿಟ್ಟಿದ್ದೆ. ಈ ರೀತಿಯಾಗಿ ಒಂದು ಕತೆ. ಅದಾದ್ಮೇಲೆ ಯಾಕಂತ ಹೇಳಿದ್ರೆ ಅವಾಗ ನನಗೆ ಅಷ್ಟು ಯೂಸ್ ಇಲ್ಲ, ಲೈಕ್ಸ್ ಇಲ್ಲ, ಸಬ್ಸ್ಕ್ರೈಬರ್ಸ್ ಇರಲಿಲ್ಲ, ಒಂಥರ ಬೋರು ಅಲ್ವಾ, ಏನೋ ಒಂಥರ ಕೇರ್ಲೆಸ್ಸು. ಅದಾದ್ಮೇಲೆ ದಿನ ಕಳೀತಾ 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 ಮಾಡ್ತಾ ಮಾಡ್ದೆ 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 ಇದು ಹೇಗಪ್ಪ ಆಗೋಯ್ತು ಅಂತ ಹೇಳಿದ್ರೆ, ಒಬ್ಬ ಮನುಷ್ಯನಿಗೆ ಊಟ, ತಿಂಡಿ, ಕಾಫಿ ಇವೆಲ್ಲ ಎಷ್ಟು ಇಂಪಾರ್ಟೆಂಟೋ ಅಷ್ಟು ಇಂಪಾರ್ಟೆಂಟ್ ಆಗೋಯ್ತು ಈ ಯೂಟ್ಯೂಬು. ಅಷ್ಟೇ ಒಂದು ಇಂಪಾರ್ಟೆಂಟ್ ಆಗೋಯ್ತು ಈ ಯೂಟ್ಯೂಬು. ಅದಾದಮೇಲೆ ಹಂತ ಹಂತವಾಗಿ ಬೆಳೆಯೋಕ್ಕೆ ಸ್ಟಾರ್ಟ್ ಆಯಿತು. ಅದಾದಮೇಲೆ ಇವಾಗ ನಮಗೆ ಅನಿಸ್ಬಿಟ್ಟಿದೆ ಏನಂದ್ರೆ ಹೇಳಿದ್ರೆ, ಡೈಲಿ ನಾನು ಏನೋ ತೋಟಕ್ಕೆ ಎಂಟ್ರಿ ಕೊಟ್ಟನ, ಏನಪ್ಪ ವೀಡಿಯೋ ಮಾಡೋದು, ಏನಪ್ಪ ಕಂಟೆಂಟು ಅಂತ ಇದೇ ಬಗ್ಗೆ ನಾವು ಸ್ವಲ್ಪ ಯೋಚನೆ ಮಾಡ್ತಾಯಿರ್ತೀವಿ. ತೋಟದಲ್ಲೂ ಕೂಡ ಕೆಲಸ ಮಾಡ್ತೀನಿ, ಅದ್ರ ಜೊತೆಗೆ ಇದು ಕೂಡ ಯೋಚನೆ ಮಾಡ್ತೀನಿ. ಆ ರೀತಿಯಾಗಿ ನನ್ನ ಒಂದು ಯೂಟ್ಯೂಬ್ ಜರ್ನಿ ಶುರುವಾಗಿದ್ದು. ಆ ರೀತಿಯಾಗಿ ನನ್ನ ಒಂದು ಯೂಟ್ಯೂಬ್ ಜರ್ನಿ ಶುರುವಾಯಿತು. ಏನಂದರೆ ಕೆಲವೊಬ್ಬರು ಅದು ಅದು ಕಮೆಂಟ್ ಮಾಡಿದ್ದಾರೆ, ಯೂಟ್ಯೂಬ್ ವೀಡಿಯೋ ಮಾಡೋದ್ರಿಂದ ನಿಮ್ಗೇನು ಲಾ ನಿಮ್ಗೇನು ಸಿಗುತ್ತೆ, ಡೈಲಿ ಮಾಡ್ತೀರಾ, ಡೈಲಿ ವೀಡಿಯೋಸ್ ಹಾಕ್ತೀರಾ, ಅದರಿಂದ ನಿಮಗೇನು ಏನು ಸಿಗುತ್ತೆ? ಏನಂದರೆ ಏನು ನಮಗೆ ಒಂಥರ ಕನಸು ಕಣ್ರಿ. ಏನಂತ ಹೇಳಿದ್ರೆ ಸಿಲ್ವರ್ ಪ್ಲೇ ಬಟನ್ ತೊಗೊಬೇಕು. ಸಿಲ್ವರ್ ಪ್ಲೇ ಬಟನ್ ಅಂತ ಹೇಳಿದ್ರೆ ಒಂದು ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿದ್ರೆ ನಾವು ಸಿಲ್ವರ್ ಪ್ಲೇ ಬಟನ್ ಬರುತ್ತೆ. ಅದಾದಮೇಲೆ ಎಲ್ಲರೂ ಹೊರಗಡೆ ಹೋದರೆ ನಾವು ಮನ್ ನಮ್ಮನ್ನು ಬಂದು ಒಂದು ನಾಲ್ಕು ಜನ ಗುರುತಿಸ್ತಾರೆ, ಅದೊಂಥರ ಖುಷಿ, ಅದೊಂಥರ ಖುಷಿ ಅಂತಲೇ ಹೇಳ್ಬೋದು. ನಮ್ಮೂರಲ್ಲೇ ಸುಮಾರು ಜನ ಇತ್ತೀಚೆಗೆ ಬಂದು ಏನೋ ಮಗ ಯೂಟ್ಯೂಬರ್ ಆಗ್ಬಿಟ್ಟಿದ್ಯಾ, ಯೂಟ್ಯೂಬರ್ ಯೂಟ್ಯೂಬರ್ ಆಗ್ಬಿಟ್ಟಿದ್ಯಾ ಅಂತ ಕೇಳ್ತಾರೆ. ನನಗೇನೋ ಒಂಥರ ಆಗ ಮೀಸೆ ತೀರ್ಸೋದು ನಾನು, ಏನೋ ಒಂಥರ ಖುಷಿ ನನಗೆ. ಯಾಕಪ್ಪ ಅಂತ ಹೇಳಿದ್ರೆ, ಯಾರು ಕೂಡ ನಾವೇನು ಡಾಕ್ಟರು ಇಂಜಿನಿಯರ್ ಮಾಡಿ ಅಷ್ಟು ಓದ್ ದೊಬ್ಬಾಗ್ದವನ್ನಲ್ಲ ನಾನು. ಇವ ಏನೋ ಡಾಕ್ಟರ್ ಓದ್ಬಿಟ್ಟಿದ್ಯಾ, ಇಂಜಿನಿಯರ್ ಮಾಡ್ಬಿಟ್ಟಿದ್ಯಾ, ಹಂಗೆ ಹಿಂಗೆ ಅನ್ನೋದಕ್ಕೆ ನಾನು ಏನು ಅಷ್ಟು ಓದ್ ದೊಬ್ಬಾಕಿಲ್ಲ. ಅಟ್ಲೀಸ್ಟ್ ಇದಾದ್ರೂ ಅಂತಾರಲ್ವ ಯೂಟ್ಯೂಬರ್, ಏ ಏನೋ ಮಗ ಯೂಟ್ಯೂಬಲ್ಲಿ ಯೂಟ್ಯೂಬರ್ ಆಗ್ಬಿಟ್ಟಿದ್ಯಾ ಅಂತಾರಲ್ವ, ಅದೊಂಥರ ಖುಷಿ ಕಣ್ರಿ ಅಲ್ವಾ. ಇದೇ ರೀತಿಯಾಗಿ ನಮ್ಮೂರಲ್ಲೇನೋ ನನಗೆ ತುಂಬ ಜನ ಪರಿಚಯ ಇದ್ದಾರೆ. ನಮ್ಮ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಅಕ್ಕಪಕ್ಕದಲ್ಲಾಗಿರ್ಬೋದು, ಅಕ್ಕಪಕ್ಕ ತೋಟಗಳಾಗಿರ್ಬೋದು, ಇವೆಲ್ಲ ನಮಗೆ ಸ್ವಲ್ಪ ಪರಿಚಯ ಇದ್ದಾರೆ, ಅವ್ರು ಹೇಳ್ತಾರೆ. ಬೇರೆ ಊರ ಕಡೆ ಅಂತ ಬಂದರೆ ಒಂದು ಇತ್ತೀಚೆಗೆ ಬಂದು ಕೋಲಾರ ಕಡೆ ಹೋಗ್ತಾ ಇದ್ದೆ. ಡ್ರಿಪ್ ಐಟ್ ಡ್ರಿಪ್ನ ಡ್ರಿಪ್ ಪೈಪ್ ಎತ್ಕೊಬರೋಕ್ಕೆ ಕೋಲಾರ ಸೈಡ್ ಹೋಗ್ತಾ ಇದ್ದೆ. ಕೋಲಾರ ಸೈಡ್ ಹೋಗ್ತಾ ಇದ್ದಾಗ ಆಗ ಹೈವೇ ಸುಮಾರು ನನ್ನ ಗಾಡಿ ಬಂದು ಒಂದು ಅರವತ್ತೈದು ಎಪ್ಪತ್ತರಲ್ಲಿತ್ತು, ಆ ಸ್ಪೀಡಲ್ಲಿ ಹೋಗ್ತಾ ಇದ್ದೆ. ಸಡನ್ನಾಗಿ ಯಾವುದೋ ಒಂದು ಹುಡುಗಿ ಬಂದರು ಸ್ಕೂಟಿನಲ್ಲಿ, ಅಣ್ಣ ಅಣ್ಣ ಗಾಡಿ ನಿಲ್ಲಿಸಿ ಗಾಡಿ ನಿಲ್ಲಿಸಿ ಗಾಡಿ ನಿಲ್ಲಿಸಿ. ನಾನೊಂಥರ ಆಶ್ಚರ್ಯ ಆಗ್ಬಿಡ್ತು. ಯಾಕಂತ ಹೇಳಿದ್ರೆ ಹೋಗ್ತಾ ಇರೋ ಗಾಡಿನ ನಿಲ್ಲಿಸಿ ನಿಲ್ಲಿಸಿ ಅಂದರೆ ನಾವು ಏನು ಅರ್ಥ ಮಾಡ್ಕೋಬೇಕು ಅಲ್ವಾ. ನಂಗೊಂಥರ ನಂಗೊಂದು ಸ್ವಲ್ಪ ಅಲ್ಲಿ ಶಾಕ್ ಆಗೋಯ್ತು, ಏನಪ್ಪ ಇವರು ಯಾರು ಇವರು ಹಿಂಗಂತ ಇದ್ದಾರೆ ಅಂತ. ಆಮೇಲೆ ಯಾಕಕ್ಕ ಅಂತ ಕೇಳಿದೆ ನಾನು. ಅದಕ್ಕೆ ಅವ್ರಿಗೊಂಡು ಅಣ್ಣ ನಿಮ್ಮ ನೀವು ಯೂಟ್ಯೂಬರ್ ಅಲ್ವಾ, ನೀವು Venky's village life Kannada Venky's village life Kannada vlog ಆ ಯೂಟ್ಯೂಬರ್ ತಾನೇ ನೀವು, ವೆಂಕಟೇಶ್ ತಾನೇ ನೀವು ಅಂತ ಹೇಳಿದ್ರು. ನನಗೊಂಥರ ಖುಷಿ ಆಗೋಯ್ತು, ಇಲ್ಗಟ್ಟ ರೀಚ್ ಆಗಿದೆಯಾ ಅಂತ. ಹೂನಕ್ಕ ನಾವೇ ಅಂತ ಹೇಳಿದ್ರಿ. ಅಣ್ಣ ನಿಮ್ಮ ವೀಡಿಯೋಗಳೆಲ್ಲ ನಾವು ನೋಡ್ತೀವಿ, ನಿಮ್ಮ ತೋಟ ಕೆಲಸ ಎಲ್ಲ ನೋಡ್ತೀವಿ, ನಾವು ಕೂಡ ರೈತರೇ, ತುಂಬ ಚೆನ್ನಾಗಿ ಮಾಡ್ತೀರಾ, ಇದೇ ರೀತಿಯಾಗಿ ಮಾಡ್ರಣ ಅಂತ ಹೇಳಿದ್ರು. ನನಗೆ ಒಂಥರ ಖುಷಿ ಆಗೋಯ್ತು. ಏ ಅಲ್ಲಿಂದ ಆಚೆ ಬಂದು ಇನ್ನೂ ಜಾಸ್ತಿ ಮಾಡಿದೆ ನಾನು, ಅಲ್ಲಿಂದ ಆಚೆ ಬಂದು ಇನ್ನೂ ಜಾಸ್ತಿ ಮಾಡಿದೆ ನಾನು ಯೂಟ್ಯೂಬ್ ಮಾಡೋದಕ್ಕೆ. ಯಾಕಂತ ಹೇಳಿದ್ರೆ ಎಲ್ಲನೂ ಹೋಗಿ ಹೋದ್ರೆ ಒಂದು ನಾಲ್ಕು ಜನ ಗುರುತಿಸ್ತಾರಲ್ವಾ, ನನ್ನನ್ನು ಮಾತಾಡಿಸ್ತಾರಲ್ವಾ ಅಂತ ನಂಗೊಂಥರ ಖುಷಿ ಆಗೋಯ್ತು ಕಣ್ರಿ. ಅಂದರೆ ಸೆಲ್ಫಿ ಹಿಡ್ಕೊಳೋ ಒಂದು ರೇಂಜ್ಗೆ ಇನ್ನೂ ನಾನು ಪಾಪ್ಯುಲರ್ ಆಗಿಲ್ಲ, ಆ ರೇಂಜ್ಗೆ ಇನ್ನೂ ನಾನು ಬೆಳೆದಿಲ್ಲ. ಕೆಲವೊಬ್ಬರ ಯೂಟ್ಯೂಬರ್ನ ನೋಡ್ತೀವಿ, ಅವರ ಸೆಲ್ಫಿಗಳು ತಗೊತಾರೆ. ಇತ್ತೀಚೆಗೆ ನಮ್ಮ ರೈತರೇ ಅವರು ಕೂಡ ಅವರು ಕೂಡ ಅವ್ರಿಗೆ ಪೇಟ ಹಾಕೋದು, ಶಾಲ ಹಾಕೋದು, ಹಾರ ಹಾಕೋದು, ಎಷ್ಟು ಚೆನ್ನಾಗಿ ಪ್ರೀತಿ ತೋರಿಸ್ತಾರೆ. ಆ ಒಂದು ಪ್ರೀತಿನ ಜನಗಳ ಹತ್ರ ನಾನು ಸಂಪಾದನೆ ಮಾಡ್ಕೊಬೇಕಂತ ನಾನು ಇಷ್ಟಪಟ್ಟು ನಾನು ಯೂಟ್ಯೂಬ್ ಮಾಡ್ತಾ ಇರೋದು ಅಷ್ಟೇ. ಅಂದರೆ ಪ್ರತಿಯೊಂದು ಕೂಡ ಪ್ರತಿಯೊಬ್ಬರಿಗೂ ಕೂಡ ಒಂದು ಆಸೆ ಇರುತ್ತೆ, ಕನಸುಗಳಿರ್ಬೇಕು. ಇವತ್ತಿನ ದಿನ ಹುಡುಗರಿಗೆ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ದುಡಿತೀಯಾ, ದುಡಿಬೇಕು, ತಿನ್ನಬೇಕು, ಅವ್ರ ಹೆಂಡ್ರ ಮಕ್ಕಳ ಜೊತೆ ಆರಾಮಾಗಿರ್ಬೇಕು, ಅದೇ ಜೀವನ ಆಗ್ಬಿಟ್ಟಿದೆ ತುಂಬ ಜನದ್ದು. ಆ ಥರ ಆಗ್ಬಾರ್ದು. ಲೈಫಲ್ಲಿ ಏನಾದರೂ ಒಂದು ಸಾಧನೆ ಅನ್ನೋದು ಇರಬೇಕು ಕಣ್ರಿ ಅಲ್ವಾ. ಆ ಒಂದು ಸಾಧನೆಗೆ ಈ ಥರ ಒಂದು ಮೆಟ್ಲು, ಸಣ್ಣ ಮೆಟ್ಲು ಎಕ್ಕಿದ್ದೀನಿ, ಇನ್ನು ಇದು ಎಲ್ಗೋಗುತ್ತೋ ಏನಾಗುತ್ತೋ ಗೊತ್ತಿಲ್ಲ, ಕಾದು ನೋಡೋಣ ಇನ್ನು ಮುಂದಿನ ದಿನಗಳಲ್ಲಿ. ಅಲ್ಲಿವರೆಗೂ ಕಾದು ನೋಡ್ತಾ ಇರೋಣ. ಅಂದರೆ ನನ್ನ ತೋಟದಲ್ಲಿ ಕೆಲಸ ಇದ್ದಾಗ ಪ್ರತಿಯೊಂದು ಕೂಡ ಕೆಲಸದ್ದು ವಿಡಿಯೋ ಮಾಡೇ ಮಾಡ್ತೀನಿ. ಅದನ್ನು ಮಾಡಿಕೊಂಡು ನಾನು ಫ್ರೀ ಆಗಿದ್ದ ಒಂದು ಟೈಮಲ್ಲಿ ಎಡಿಟಿಂಗು, ತನ್ನ ಮೇಲೆ ಕ್ರಿಯೇಟು, ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದು, ಈ ಥರ ಒಂದು ಕೆಲಸ ಮಾಡ್ಕೊತೀನಿ. ಒಟ್ಟಿನಲ್ಲಿ ಎರಡು ಕೆಲಸನೂ ನಡೆಯುತ್ತೆ. ಇಷ್ಟೇ ನನ್ನ ಕತೆ. ಅರ್ಥ ಆಯ್ತಾ? <laughs> ಏನಂದರೆ ಪ್ರತಿಯೊಬ್ಬರಿಗೂ ಕೂಡ ಆಸೆ ಇರುತ್ತೆ, ಇವ್ರ ಬಗ್ಗೆ ತಿಳ್ಕೊಬೇಕು ಅಂತ. ಅದೇ ರೀತಿಯಾಗಿ ಇವತ್ತು ನಮ್ಮ ಸಬ್ಸ್ಕ್ರೈಬರ್ಸ್ ಅಷ್ಟೇ ಆಸೆ ಪಡ್ತಿದ್ದಾರೆ ಪಟ್ಟಿದ್ದಾರೆ. ತುಂಬ ದಿನದಿಂದ ಪಟ್ಟಿದ್ರು, ಆದರೆ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಸ್ವಲ್ಪ ಫ್ರೀ ಆಗಿದ್ದೆ, ತೋಟದಲ್ಲಿ ಏನೂ ಕೂಡ ಕೆಲಸ ಇಲ್ಲ, ಆರಾಮಾಗಿದ್ದೆ. ಹಾಗಾಗಿ ಆ ಒಂದು ಕಮೆಂಟ್ಗಳು ಸ್ವಲ್ಪ ಜ್ಞಾನ ಬಂತು. ಸರಿ, ಅದೇ ಒಂದು ವಿಡಿಯೋ ಮಾಡೋಣ ಅಂದ್ಬಿಟ್ಟು ಇವತ್ತು ವಿಡಿಯೋ ಶುರು ಮಾಡಿದ್ದು. ಓಕೆ, ಈ ವಿಡಿಯೋ ಏನಾದರೂ ಒಂದು ವೇಳೆ ಇಷ್ಟ ಆಗಿದ್ರೆ, ನನ್ನ ಒಂದು ಜೀವನದ್ದು ಜೀವನದ್ದು ಒಂದೇನಾದ್ರು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಹಾಗೆ ಯಾರೆಲ್ಲ ನೋಡಿದ್ರು ಸಬ್ಸ್ಕ್ರೈಬ್ ಮಾಡಿ, ನಮ್ಮಂಥ ಸಣ್ಣ ಪುಟ್ಟ ಯೂಟ್ಯೂಬರ್ಗೆ, ನಮ್ಮಂಥ ಸಣ್ಣ ಪುಟ್ಟ ರೈತರಿಗೆ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Take care, bye friends.